ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಯು ಪಿ ಐ ಹೊಂದಿದವರಿಗೆ, ಫೋನ್ ಪೇ ಹೊಂದಿದವರಿಗೆ, ಅದ ನಂತರ ಗೂಗಲ್ ಪೇ ಹೊಂದಿದವರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಕೇಂದ್ರ ಸರ್ಕಾರದಿಂದ ನೋಟಿಸ್ ಕಳಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತೆಲ್ಲ ನಾಳೆ ನಿಮಗೂ ಕೂಡ ನೋಟಿಸ್ ಬಂದ್ರೆ ಬರಬಹುದು. ಎಷ್ಟು ದಂಡ ಕಟ್ಟಬೇಕಂದ್ರೆ ಒಂದ್ನೂರು ರೂಪಾಯಿ ಅಲ್ಲ, ಎರಡು ನೂರು ರೂಪಾಯಿ ಅಲ್ಲ, ಒಂದು ಸಾವಿರ ರೂಪಾಯಿ ಅಲ್ಲ, ಸುಮಾರು ಮೂವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಅದೇ ರೀತಿಯಾಗಿ ಐದು ಲಕ್ಷ, ಆರು ಲಕ್ಷ ಈ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ಹಣವನ್ನ ಪಾವತಿ ಮಾಡಬೇಕು, ಅಂದ್ರೆ ತೆರಿಗೆ ಪಾವತಿ ಮಾಡಬೇಕು. ಉದಾಹರಣೆಗೆ ದಿನನಿತ್ಯವಾಗಿ ಒಂದು ಸಾವಿರ ರೂಪಾಯಿ ದುಡಿತೀರಾ ಅಂತ ಅನ್ಕೊಳ್ಳಿ, ಅದರಲ್ಲಿ ಎಂಟ್ನೂರು ರೂಪಾಯಿ ರಾಜ್ಯ ಸರ್ಕಾರ, ಅದ ನಂತರ ಕೇಂದ್ರ ಸರ್ಕಾರಕ್ಕೆ ಪಾವತಿ ಮಾಡ್ಬೇಕಾಗತ್ತೆ. ಇಂದಲ್ಲ ನಾಳೆ ನಿಮಗೂ ಕೂಡ ನೋಟಿಸ್ ಬಂದ್ರೆ ಬರ್ಬೋದು. ಯಾರು ಕೂಡ ಈ ಒಂದು ತಪ್ಪನ್ನ ಮಾಡಬೇಡಿ. ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಸಾವಿರ ಜನರಿಗೆ ನೋಟಿಸ್ ಬಂದರಾತ. ಒಂದಲ್ಲ, ಎರಡಲ್ಲ, ಒಂದು ಸಾವಿರ ಅಲ್ಲ, ಹದಿನಾಲ್ಕು ಸಾವಿರ ಜನರಿಗೆ ನೋಟಿಸ್ ಬಂದರಾತ. ಒಂದೊಂದ ತಿಳಿಸ್ಕೊಡ್ತಾನೆ, ಯಾಕೆ ಏನು ಅಂತ ಅಂತ ಅವ್ರು ಏನ್ ತಪ್ಪು ಮಾಡಿದ್ರು, ನೀವು ಕೂಡ ಈ ತಪ್ಪನ್ನ ಮಾಡಬೇಡಿ. ಒಂದೊಂದ ತಿಳಿಸ್ಕೊಟ್ಟಿದ್ದೆ ವಿಡಿಯೋ ಕೊನಸನ ಕಂಡು. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಏನ್ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಬಂದಿದೆ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ ಸ್ನೇಹಿತರೆ, ಇತ್ತೀಚಿನ ದಿನದಲ್ಲಿ ಫೋನ್ ಪೇಗಳು, U P I, Google Pay ಈ ರೀತಿಯಾಗಿ ಬಳಸುವ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿಯಾಗಿ ಈಗ ಪ್ರತಿ ಒಂದು ಏನ್ ಮಾಡ್ಬೇಕಂದ್ರೂ ಫೋನ್ ಪೇ. ಈಗ ಹತ್ತು ರೂಪಾಯಿ ಏನಾದ್ರೂ ಚಾ ಕುಡಿದ್ರು ಕೂಡ ಫೋನ್ ಪೇ, ಐದು ರೂಪಾಯಿ ಚಾ ಕುಡಿದ್ರು ಫೋನ್ ಪೇ, ಏನಾದ್ರೂ ಸಂತಿ ತಗೋಬೇಕಂದ್ರೆ ಫೋನ್ ಪೇ. ಬೀದಿ ವ್ಯಾಪಾರಸ್ಥರಿಗೆ ಎಲ್ಲ ಪ್ರತಿಯೊಬ್ಬರ ಹತ್ರ ಫೋನ್ ಪೇ ಇದ್ದಾವೆ. ಅದ ನಂತರ U P I Q R code ಇರತ್ತೆ. ಆ ಒಂದು ಸ್ಕ್ಯಾನ್ ಮಾಡಿದ್ರೆ ಹಣ ಬಿಡ್ತೀರಾ, ಮುಗೀತು, ಬಂದ್ಬಿಡ್ತಾರ. ಕೆಲವು ಜನ ನೋಟೆ ಯೂಸ್ ಮಾಡೋದಿಲ್ಲ, ಅಂದ್ರೆ ಅಮೌಂಟ್ ಇರೋದಲ್ಲ, ಅದು ಯೂಸ್ ಮಾಡೋದಿಲ್ಲ, ಮನೇಲಿ ಉಳ್ಕೊಂಡು ಹೋಗಿರ್ತಾರೆ ಅಥವಾ ಬೇರೆ ಎಲ್ಲರೂ ಕೊಟ್ಟಿರ್ತಾರೆ, ಅಥವಾ ಏನಾದ್ರೂ ಇಲ್ಲದೆ ಹೋಗ್ಬೋದು. ಫೋನ್ ಪೇ ಇದೆ ಅಂತೇಳಿ ಹೋಗ್ತೀರಾ. ಆದ್ರೆ ಈಗ ನೀವೇನಾದ್ರೂ ಫೋನ್ ಪೇನ ಯೂಸ್ ಮಾಡ್ತಾ ಇತ್ತಂದ್ರೆ ಆ, ನೀವು ಆಗ್ಬೋದು ಅಥವಾ ವ್ಯಾಪಾರಸ್ಥರಾಗ್ಬೋದು, ಅಂಗಡಿ ಮಾಲೀಕರಾಗ್ಬೋದು. ನಿಮಗೆ ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ಅಂದ್ರೆ ಆ ಒಂದು ಟ್ಯಾಕ್ಸ್ ಕಟ್ಟುವಂತ ಫಾರ್ಮು ನೋಟಿಸ್ ನಿಮ್ಮೊಂದು ಆ, ಮನೆ ತನಕ ಬರತ್ತೆ. ಕೇಂದ್ರ ಸರ್ಕಾರದಿಂದನೇ ಕಳಿಸ್ಕೊಡ್ತಾರೆ. ಇಷ್ಟು ತೆರಿಗೆ ಪಾವತಿ ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಸುಮಾರು ನಲವತ್ತು ಲಕ್ಷ ಗಟ್ಟಲೆ ನೀವು ಪಾವತಿ ಮಾಡ್ಬೇಕಾಗತ್ತೆ, ಇಪ್ಪತ್ತು ಲಕ್ಷ ಗಟ್ಟಲೆ ಪಾವತಿ ಮಾಡ್ಬೇಕಾಗತ್ತೆ. ಎಲ್ಲಿಂದ ಕೊಡ್ತೀರಾ? ಮಾಡೋದನ್ನೇ ವ್ಯಾಪಾರ ಎರಡು ಮೂರು ಲಕ್ಷ ಗಟ್ಟಲೆ ವರ್ಷದಲ್ಲಿ. ಆದ್ರೆ ಮೂವತ್ ಸ ನಲ್ವತ್ತು ಸಾವಿರ ಗಟ್ಟಲೆ ಬಿಲ್ ಬರ್ತಾರೆ, ಅಂದ್ರೆ ನೋಟಿಸ್ ಬತ್ತಂದ್ರೆ ಎಲ್ಲಿಂದ ತುಂಬ್ತೀರಾ? ದಯವಿಟ್ಟು ಎಲ್ಲ ಒಂದು ವ್ಯಾಪಾರಸ್ಥರಿಗೆ ಒಂದು ಮಾತನ್ನ ತಿಳಿಸ್ಕೊಡ್ಬೇಕು. ಕೆಲವು ಜನ ಬೈಬೋದು, ಕೆಲವು ಜನ ಏನಾದ್ರೂ ಅನ್ಕೊಳ್ಳಿ, ಆದ್ರೆ ದಯವಿಟ್ಟು ಹೇಳ್ತಾ ಇದ್ದೇನೆ, ನಿಮ್ಮ ಒಂದು ಅಂಗಡಿಯಲ್ಲಿ ಫೋನ್ ಪೇ ಏನಾದ್ರೂ ಯೂಸ್ ಮಾಡ್ತಾ ಇತ್ತಂದ್ರೆ, ಯು ಪಿ ಐಗಳನ್ನ ಯೂಸ್ ಮಾಡ್ತಾ ಇತ್ತಂದ್ರೆ, ಅಥವಾ ಗೂಗಲ್ ಪೇಗಳನ್ನ ಯೂಸ್ ಮಾಡ್ತಾ ಇತ್ತಂದ್ರೆ, ಪೇ ಟಿ ಎಮ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ, ದಯವಿಟ್ಟು ಆ ಒಂದು ಕ್ಯೂ ಆರ್ ಕೋಡನ್ನ ತೆಗೆದು ಬಿಡಿ. ಅವ್ರ ಹತ್ರ ಕ್ಯಾಶ್ ಇಸ್ಕೊಳ್ಳಿ. ಇದೇ ಒಂದೇ ನಿಮಗೆ ಬಾಕಿ ಉಳಿದಿರೋದು. ಅಥವಾ ಹಾಗೆ ನಮ್ಗೆ ಏನಾದ್ರೂ ಬಂದ್ರೆ ಬರ್ಲಿಪ್ಪ ಅಂದ ಅನ್ನೋರು ಯೂಸ್ ಮಾಡ್ಕೋಬಹುದು, ಅದಕ್ಕೇನೂ ಇಲ್ಲ. ಈಗಾಗಲೇ ಬೆಂಗಳೂರು ನೋಡಿರ್ಬೋದು ಎಷ್ಟು ಜನಕ್ಕೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಸಾವಿರ ಜನರಿಗೆ ನೋಟಿಸ್ ಬಂದಿದೆ. ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಮೂರು ಸಾವಿರ ಅಲ್ಲ, ಸುಮಾರು ಮೂವತ್ತು ಸಾವಿರ ಗಟ್ಟಲೆ ಅವರು ಟಿ ಎಸ್ ಅನ್ನ ಕಟ್ಟಬೇಕಂತೇಳಿ ನೋಟಿಸ್ ಬಂದಿದೆ. ಅದಕ್ಕೇನಾದ್ರೂ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೋತಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋತಿದ್ದಾರೆ. ನಾವಿಷ್ಟು ವ್ಯಾಪಾರನೇ ಮಾಡಿಲ್ಲ ಅಂದ್ಮೇಲೆ ಎಷ್ಟು ಇಲ್ಲಿಂದ ಎಲ್ಲಿಂದ ಬರ್ತಿದ್ದು ಅಂತ ಹೇಳಿ ವಿಚಾರ ಮಾಡ್ತಿದ್ದಾರೆ. ದಿಕ್ಕಾಪಾಲಾಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ ಅವರು. ಈಗ ನೀವೇ ಉದಾಹರಣೆಗೆ ನೀವೇ ವ್ಯಾಪಾರ ಮಾಡ್ತಾ ಇದ್ದೀರ ಅಂತ ತಿಳ್ಕೊಳ್ಳಿ. ಒಂದು ಚಾ ಅಂಗಡಿ ಇದೆ, ವರ್ಷದಲ್ಲಿ ನೀವು ಬರೇ ಎಂಟು ಎಂಟು ಲಕ್ಷನೋ ಅಥವಾ ಏಳು ಲಕ್ಷನೋ ಐದು ಲಕ್ಷ ಅಂತ ಹಣ ಗಳಿಕೆ ಮಾಡ್ತಾ ಇದ್ದೀರಿ ಅನ್ಕೊಳ್ಳಿ. ಉದಾಹರಣೆಗೆ ಅನ್ಕೊಳ್ಳಿ, ನಿಮಗೆ ಒಂದು ವರ್ಷದಲ್ಲಿ ಎರಡು ಮೂರು ವರ್ಷ ಸೇರಿಸ್ಕೊಂಡು ಸುಮಾರು ಮೂವತ್ತರಿಂದ ನಲ್ವತ್ತು ಲಕ್ಷ ಆ ಒಂದು ತೆರಿಗೆ ಪಾವತಿ ಮಾಡಂತೇಳಿ ನೋಟಿಸ್ ಬಂದ್ರೆ ನಿಮಗೆ ಹೆಂಗ ಅನ್ಸುತ್ತೆ? ಕಮೆಂಟ್ನ ತಿಳಿಸಿ. ಹೆಂಗ ಅನಿಸುತ್ತೆ ನಿಮಗೆ? ಮನಸ್ಸಿಗೆ ಹೆಂಗ ಅನಿಸುತ್ತೆ? ಎದೆ ಹೊಡೆದು ಹೋಗತ್ತೆ, ನನಗೆ ಕೂಡ ಗೊತ್ತು, ಎದೆ ಹೊಡೆದು ಹೋಗತ್ತೆ. ನೀವು ಮಾಡೋದನ್ನೇ ಎರಡು ಮೂರು ಲಕ್ಷದ ವ್ಯಾಪಾರ, ಅದರಲ್ಲಿ ಆಗೋದು ಒಂದ್ಸರಿ ಡೌನು ಅಪ್ ಡೌನ್ ಈ ರೀತಿಯಾಗಿರತ್ತೆ. ಮಾಡೋದನ್ನೇ ಅಷ್ಟು. ಆ ಕೇಂದ್ರ ಸರ್ಕಾರದಿಂದ ಇಷ್ಟೊಂದು ಪಾವತಿ ಮಾಡಂತೇಳಿ ನೋಟಿಸ್ ಬಂದ್ರೆ ಎಲ್ಲಿಂದ ಪಾವತಿ ಮಾಡ್ತಾರ? ಈ ಒಂದು ಪಾವತಿ ಮಾಡಬಾರ್ದಂದ್ರೆ ನಿಮ್ಮ ಒಂದು ಅಂಗಡಿಗಳಲ್ಲಿರುವಂತ PhonePe Q R code ಆಗ್ಬೋದು, Paytm Q R code ಆಗ್ಬೋದು, Google Pay Q R code ಆಗ್ಬೋದು, ಅದನ್ನೆಲ್ಲ ತೆಗೆದು ಬಿಸಾಕಿ, ಇವತ್ತೇ ಬಿಸಾಕಿ. ಯಾಕಂದ್ರೆ ನಿಮ್ಮ ಒಂದು ಮುಂದಿನ ವಿಚಾರ ಮಾಡ್ತಾ ಇರೋದು, ಈಗ ನೀವು ಕಟ್ತೀರಾ, ನಿಮ್ಮ ಹತ್ರ ಸಾವುಕಾರ ಮಂದಿ ಇದ್ರೆ ಕಟ್ಟೆ ಕಟ್ತೀರಾ, ಬಡವರು ಹೋರಾಟ ಮಾಡ್ತಿದ್ದಾರೆ ಬೇಡ ಅಂತೇಳಿ ಈಗಾಗಲೇ ಗೊತ್ತಾಗಿದೆ, ಅನುಭವ ಆಗಿದೆ, ಅದು ಬೇಡ ಅಂತೇಳಿ ಕ್ಯಾಶ್ ಅನ್ನ ಯೂಸ್ ಮಾಡಿ ಫೋನ್ ಪೇ ಅನ್ನ ಬಂದ್ ಮಾಡಿಸಿ. ಇದಷ್ಟೇ ಹೇಳ್ಬೇಕಂತ ಹೇಳಿ ಮಾಡಿರೋದು. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾಗಿ ಪರಿಸ್ಥಿತಿ ಬಂದಿದೆ ಅಂತೇಳಿ ನೀವು ಕೂಡ ತಿಳ್ಕೊಂಡಿದ್ದೀರಾ. ಈಗ ಟಿವಿಯಲ್ಲಿ ಕೂಡ ಬಂದಿತ್ತು, ನ್ಯೂಸ್ ಕೂಡ ಬಂದಿದೆ, ಎಲ್ಲ ಕೂಡ ತಿಳ್ಕೊಂಡಿದ್ದೀರಾ. ದಯವಿಟ್ಟು ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ಕ್ಯೂ ಆರ್ ಕೋಡ್ ಇಟ್ಟಿರ್ತಾರೆ, ಅದನ್ನ ದಯವಿಟ್ಟು ತೆಗೆಸಿ. ಅದ ನಂತರ ಫೋನ್ ಪೇ ಅಂತ ಯಾರು ಕೂಡ ಮಾಡಿಸ್ಕೋಬೇಡಿ. ಅದೇ ರೀತಿಯಾಗಿ ಏನಾದರೂ ತಗೊಂಡ್ರು ಕೂಡ ಹಣ ಕೊಡೇನೆ, ಹಣ ಕೊಟ್ಟರೆ ಮುಗೀತು, ಅಲ್ಲಿದಲ್ಲೇ ಖತಮ್ ಆಗತ್ತೆ. ಆದ್ರೆ ಮತ್ತೆ ಜಿ ಎಸ್ ಟಿ ಕೊಟ್ಟುವಂತ ಏನು ಲಾಭ ಇರೋದಿಲ್ಲ, ನಷ್ಟ ಇರೋದಿಲ್ಲ. ಆದ ಕಾರಣ ದಯವಿಟ್ಟು ಫೋನ್ ಪೇಗಳನ್ನ ಯೂಸ್ ಮಾಡಕ್ ಹೋಗಬೇಡಿ, ಪೇ ಟಿ ಎಮ್ಗಳನ್ನ ಯೂಸ್ ಮಾಡಕ್ ಹೋಗಬೇಡಿ. ಎಲ್ಲ ಗ್ರಾಹಕರಿಗೆ ಹೇಳ್ತಾ ಇರೋದು, ಅದ ನಂತರ ಎಲ್ಲ ಒಂದು ಸಾರ್ವಜನಿಕರಿಗೆ ಹೇಳ್ತಾ ಇರೋದು. ಫೋನ್ ಪೇದವ್ರಿಗೆ ಲಾಭ ಆಗತ್ತೆ, ಆ ಒಂದು ಸರ್ಕಾರಕ್ಕೆ ಲಾಭ ಆಗತ್ತೆ, ನೀವು ನಷ್ಟದಲ್ಲಿ ಬೀಳ್ತಾರ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಫೋನ್ ಪೇ ಇದ್ದವರು ಫೋನ್ ಪೇಗಳನ್ನ ತೆಗೆದೋಗಿರಿ, ಪೇ ಟಿ ಎಮ್ ಇದ್ದವರು ಪೇ ಟಿ ಎಮ್ಗಳನ್ನ ತೆಗೆದೋಗಿರಿ, ಗೂಗಲ್ ಪೇ ಇದ್ದವರು ಗೂಗಲ್ ಪೇಗಳನ್ನ ತೆಗೆದಿಡಿ. ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಕಟ್ಟಬೇಕನ್ನೋರು ಮೂವತ್ನಾಲ್ಕು ಲಕ್ಷ ಒಂದು ಕೋಟಿಗಟ್ಟಲೆ ಇದ್ದವರು ನೀವು ಇಟ್ಕೋಬಹುದು. ಯಾಕಂದ್ರೆ ವರ್ಷದಲ್ಲಿ ಅಷ್ಟು ಆಗತ್ತೆ, ನಲವತ್ತೈವತ್ತು ಲಕ್ಷ ಮತ್ತು ಸರ್ಕಾರಕ್ಕೆ ಪಾವತಿ ಮಾಡಿ. ಇವರೆಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮಾತಾಡಿದಂಗೆ ಬಡವರ ಮೇಲೆ, ಅದ ನಂತರ ಮಧ್ಯಮವರ್ತಿ ಮೇಲೆನೆ ಇವರೆಲ್ಲ ಜಿ ಎಸ್ ಟಿ ಹಾಕೋದು, ಟ್ಯಾಕ್ಸ್ ಅನ್ನ ಹಾಕೋದು. ಉಳಿದಂತ ಸಿನಿಮಾ ನಟರದ ಅದನ್ನ ಹೀರೋಗಳಿಗೆ ಟ್ಯಾಕ್ಸ್ ಇರೋದಿಲ್ಲ, ರಾಜಕಾರಣಿಗಳಿಗೆ ಜೀರೋ ಟ್ಯಾಕ್ಸು, ಅದ ನಂತರ ಕ್ರಿಕೆಟರ್ಗೆ ಜೀರೋ ಟ್ಯಾಕ್ಸು, ಈ ರೀತಿ ಬೇರೆ ಬೇರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರಿಗೆ ಜೀರೋ ಟ್ಯಾಕ್ಸು, ಬಿಸ್ನೆಸ್ ಮ್ಯಾನ್ಗಳಿಗೆ ಜೀರೋ ಟ್ಯಾಕ್ಸು. ಆದರೆ ನಮ್ಮ ಒಂದು ಮಧ್ಯಮವರ್ತಿಗಳಿಗೆ, ಬಡವರಿಗೆ ಐವತ್ತು ಅರವತ್ತು ಪರ್ಸೆಂಟೇಜ್ ಟ್ಯಾಕ್ಸು. ಇದು ಎಲ್ಲಿ ಹೋಗ್ತಾ ಇದೆ ನಮ್ಮ ಒಂದು ಭಾರತ, ನನಗೊಂದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ಒಂದು ಒಂದೇ ನಿಮ್ಗೆ ಆಪ್ಷನು, ಎಲ್ಲ ಯಾವುದು ಫೋನ್ಪೇಗಳನ್ನು ಯೂಸ್ ಮಾಡಕ್ಕೆ ಹೋಗ್ಬೇಡಿ, ಕ್ಯಾಶನ್ನು ಯೂಸ್ ಮಾಡಿ. ಎಲ್ಲ ಸಾರ್ವಜನಿಕರು ಹೇಳ್ತಾ ಇರೋದು. ಮತ್ತು ಫೋನ್ಪೇ ಯೂಸ್ ಮಾಡೋರ್ಗು ಬಂದ್ರೆ ಬರ್ಬೋದು, ಮತ್ತು ಏನೇ ಅಂಗಡಿಯಲ್ಲಿ ಇಟ್ಟಿರ್ತಾರಲ್ಲ ನಿಮಗೂ ಕೂಡ ಬಂದೇ ಬರತ್ತೆ. ನಾನು ಇಷ್ಟು ಹೇಳುವಂತ ನನ್ನ ಮಾತನ್ನು ತಿಳಿಸ್ಕೊಟ್ಟಿದ್ದೇನೆ.